Hi hello friends, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ಸೂಪರ್ ಆಗಿರೋ ಒಂದು ಹೇರ್ ಆಯಿಲ್ನ ಮಾಡಿ ತೋರಿಸ್ತಾ ಇದ್ದೀನಿ. ಹೇರ್ ಫಾಲ್ ಕಮ್ಮಿ ಆಗೋದಕ್ಕೆ, ಹಾಗೆ ಕೂದಲು ಕಪ್ಪಾಗಿರೋದಕ್ಕೆ, ಹಾಗೆ ಕೂದಲು ಉದ್ದ ಬೆಳೆಯೋಕ್ಕೆ ಮೂರಕ್ಕೂ ಹೆಲ್ಪ್ ಆಗುತ್ತೆ. ಸಿಂಪಲ್ ಆಗಿ ಯಾವ ರೀತಿಯಾಗಿ ಹೇರ್ ಆಯಿಲ್ನ ಮಾಡಿಕೊಂಡು ಹಾಗೆ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ ಕೂಡ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ನೀವೇ ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಮತ್ತೆ ತಡ, ಬನ್ನಿ ಯಾವ ರೀತಿಯಾಗಿ ಹೇರ್ ಆಯಿಲ್ ಮಾಡೋದು ಅಂತ ನೋಡ್ಕೊಂಬರೋಣ.
ಫ್ರೆಂಡ್ಸ್, ನಾನು ಹೇರ್ ಆಯಿಲ್ ಮಾಡೋದಕ್ಕೆ ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಒಂದು ನಾಲ್ಕು ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಹಾಗೆ ಕೊಬ್ಬರೆಣ್ಣೆ ಟೂ ಫಿಫ್ಟಿ ಎಮ್ ಎಲ್ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಬೇಕಂತ ಅಂದರೆ ಜಾಸ್ತಿ ತೊಗೋಬೋದು. ಹಾಗೆ ಗಾಣದ ಎಣ್ಣೆ ಸಿಕ್ಕರೆ ಅದನ್ನು ಪ್ಯೂರ್ ಕೊಬ್ಬರೆಣ್ಣೆ ಚೆನ್ನಾಗಿರುತ್ತೆ. ನಂಗೆ ಅದು ಸಿಕ್ಕಿಲ್ಲ, ಹಾಗಾಗಿ ನಾನು ಪ್ಯಾರಾಶೂಟ್ ಕೊಬ್ಬರೆಣ್ಣೆ ತೊಗೊಂಡಿದ್ದೀನಿ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು. ಮೆಂತ್ಯಕಾಳು ನಾಲ್ಕು ಸ್ಪೂನು. ಹಾಗೆ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಒಂದು ನಾಲ್ಕು ಮೀಡಿಯಮ್ ಸೈಜಷ್ಟು ಈರುಳ್ಳಿ ತೊಗೊಂಡು ಚೆನ್ನಾಗಿ ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕರ್ಬೇವು ಸೊಪ್ಪು ತೊಗೊಂಡಿದ್ದೀನಿ. ಕರ್ಬೇವು ಸೊಪ್ಪನ್ನ ನೀವು ಒಣಗಿರೋದಾದರೂ ತೊಗೋಬೋದು, ಹಸಿದಾದರೂ ತೊಗೋಬೋದು. ನಾನು ಸ್ವಲ್ಪ ಒಣಗಿರೋದನ್ನು ತೊಗೊಂಡಿದ್ದೀನಿ. ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿನ ಸ್ವಲ್ಪ ದಪ್ಪ ತಳ ಇರೋದನ್ನು ತೊಗೋಬೇಕು, ಸೀದ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಪಾತ್ರೆ, ತಳ ಇರೋ ಪಾತ್ರೆ ಅಥವಾ ಬಾಣಲಿ ಏನಾದರೂ ತೊಗೋಬೋದು. ನಾನು ಇಲ್ಲಿ ಒಂದು ಬಾಣಲಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅಗಲ ಇರೋದನ್ನು ತೊಗೋಬೇಕು. ಇವಾಗ ಮೊದಲು ಕೊಬ್ಬರೆಣ್ಣೆ ಹಾಕ್ತಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಹೈ ಫ್ಲೇಮ್ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೋಬಾರ್ದು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಅದು ಸ್ವಲ್ಪ ಬಿಸಿ ಆಗೋವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಅದಾದಮೇಲೆ ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ಒಂದಾದಮೇಲೆ ಒಂದು ಹಾಕಬೇಕು. ಇವಾಗ ನೆಕ್ಸ್ಟ್ ನಾನು ಈರುಳ್ಳಿ ಹಾಕ್ತೀನಿ. ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕಂದ್ರೆ ನಾನು ತೋರಿಸಿದ್ದೀನಲ್ವ, ಅಷ್ಟಕ್ಕಿಂತ ಸ್ವಲ್ಪ ಸ್ವಲ್ಪ ಜಾಸ್ತಿ ತೊಗೋಬೇಕು. ಕರಿಬೇವು ಸೊಪ್ಪು ಹಾಕ್ಕೊಳ್ತಿದ್ದೀನಿ. ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಒಂದು ಟ್ವೆಂಟಿ ಮಿನಿಟ್ಸು ಚೆನ್ನಾಗಿ ಈ ರೀತಿಯಾಗಿ ಬಿಸಿ ಮಾಡಬೇಕು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು. ಹಾಗೆ ತಳ ಹತ್ತಬಾರ್ದು, ಸೀದಿಸ್ಬಾರ್ದು. ನಾವು ಫುಲ್ ಸ್ವಲ್ಪ ಬ್ರೌನ್ ಆಗಬೇಕು, ಕೆಂಪಗಾಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಆಗಾಗ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಸ್ಮೆಲ್ ಅಂತೂ ಘಮ ಘಮ ಅಂತ ಇರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ.
ಅದು ಈರುಳ್ಳಿ, ಕರಿಬೇವು ಸೊಪ್ಪಿಂದು, ಆಮೇಲೆ ಮೆಂತ್ಯಕಾಳಿನ ಅಂಶ ಎಲ್ಲ ಬಿಟ್ಕೋಬೇಕು. ಹಾಗಾಗಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕುದಿಸ್ತಾ ಇರಬೇಕಾಗುತ್ತೆ. ಫ್ರೆಂಡ್ಸ್ ನೋಡಿ, ಈರುಳ್ಳಿ ಹಾಗೆ ಕರಿಬೇವು ಎಲ್ಲ ಚೆನ್ನಾಗಿ ರಸ ಬಿಟ್ಟಿದೆ. ಈರುಳ್ಳಿ ಕೆಂಪಾಗಿದೆ, ಸಾಕು. ಇವಾಗ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಬಿಟ್ಟು ಒಂದು ಆರೋದಕ್ಕಿಡಬೇಕು ಚೆನ್ನಾಗಿ, ಫುಲ್ ಆರಬೇಕದು. ನೋಡಿ, ಫುಲ್ ಆರಿದೆ. ಇವಾಗ ತಣ್ಣಗಾದಮೇಲೆ ನಾನು ಒಂದು ಬೌಲಿಗೆ ಸೋಸ್ಕೊಳ್ತೀನಿ. ಜಾಲರಿ ತೊಗೊಂಡು ಸೋಸ್ಕೊಳ್ತಿದ್ದೀನಿ. ಅದಾದಮೇಲೆ ಒಂದು ಕಾಟನ್ ಬಟ್ಟೆ ತೊಗೊಳ್ತೀನಿ. ಅದರಲ್ಲಿ ಈರುಳ್ಳಿ, ಕರಿಬೇವಲ್ಲೆಲ್ಲ ಎಣ್ಣೆ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಸೋಸ್ಕೊಳ್ಬೇಕು. ನಾನಿವಾಗ ಅದೇ ಬೌಲ್ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕ್ತಿದ್ದೀನಿ. ಅದ್ರ ಮೇಲೆ ಈರುಳ್ಳಿ, ಮೆಂತ್ಯಕಾಳು ಹಾಗೆ ಅದೆಲ್ಲ ಇತ್ತಲ್ವ ಬಾಣಲಿಲಿ, ಅದನ್ನೆಲ್ಲ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಈ ರೀತಿಯಾಗಿ ಸೋಸ್ಕೊಳ್ತೀನಿ. ಅದರಲ್ಲಿರೋ ಎಣ್ಣೆ ಎಲ್ಲ ಬರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಹಿಂಡ್ಕೋಬೇಕು, ಎಲ್ಲ ರಸ ಬಿಡುತ್ತೆ ಅದು ಎಣ್ಣೆ ಎಲ್ಲ. ನೋಡಿ, ನಮ್ಮ ಹೇರ್ ಆಯಿಲ್ ರೆಡಿಯಾಗಿದೆ. ಇದನ್ನು ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ತೀನಿ. ನಾನು ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ನಾನಿವಾಗ ಒಂದು ಬೌಲ್ಗೆ ಸ್ವಲ್ಪ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಹತ್ತಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಎಣ್ಣೆ ತೊಗೊಳ್ಳಿ.
ಫ್ರೆಂಡ್ಸ್, ಇವಾಗ ಎಣ್ಣೆನ ಒಂದು ಬೌಲ್ಗೆ ಹಾಕ್ಕೊಂಬಂದಿದ್ದೀನಿ. ಯಾವ ರೀತಿಯಾಗಿ ಹಚ್ಕೋಬೇಕು ಅಂತ ತೋರಿಸ್ತೀನಿ ನೋಡಿ. ಎಷ್ಟು ಬೇಕು ಅಷ್ಟನ್ನು ತಗೊಳ್ಳಿ. ಯಾಕೆ ತೊಗೊಂಡಿದ್ದೀನಿ ಅಂದರೆ ಈ ಥರ ಹಚ್ಕೊಂಡು ಎಣ್ಣೆನ ಈ ರೀತಿ ನೋಡಿ ರೂಟ್ಗೆ ಹಚ್ಕೋಬೇಕು. ಈ ರೀತಿಯಾಗಿ ಹಚ್ಕೊಬೇಕು. ಅದಕ್ಕೋಸ್ಕರ ನಾನು ಹತ್ತಿನ ತೊಗೊಂಡಿದ್ದೀನಿ.
ಮೊದಲು ರೂಟ್ಗೆಲ್ಲ ಹಚ್ಕೊಳ್ತೀನಿ, ಆಮೇಲೆ
ಮೊದಲು ಹತ್ತಿ ತೊಗೊಂಡು ನೀಟಾಗಿ ಬುಡಕ್ಕೆಲ್ಲ ಹಚ್ಕೊಳ್ತೀನಿ. ಈ ರೀತಿಯಾಗಿ ಸೆಕ್ಷನ್ ಮಾಡಿ ಮಾಡಿ ಹಚ್ಕೋಬೇಕು. ಸೊ ಸ್ವಲ್ಪನೇ ಸೆಕ್ಷನ್ ಮಾಡಿ ಮಾಡಿ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಮಸಾಜ್ ಕೂಡ ಮಾಡ್ಕೊಳ್ಬೇಕು ಹಚ್ಕೊಂಡ್ಮೇಲೆ ಫುಲ್ಲು. ಈ ಹೇರ್ ಆಯಿಲ್ನ ನೀವು ವಾರದಲ್ಲಿ ಒಂದು ಎರಡರಿಂದ ಮೂರು ಸಲ ಬೇಕಾದ್ರೂ ಯೂಸ್ ಮಾಡ್ಬೋದು. ಎರಡು ಸಲ ಅಂತೂ ಯೂಸ್ ಮಾಡಲೇಬೇಕು. ಹಾಗೆ ಫ್ರೆಂಡ್ಸ್, ವಿಡಿಯೋ ಲೆಂತಿ ಆಗುತ್ತೆ ಅಂತ ವಿಡಿಯೋನ ಫಾಸ್ಟ್ ಮಾಡಿದ್ದೀನಿ. ನೋಡಿ, ನಾನು ಯಾವ ರೀತಿಯಾಗಿ ಹಚ್ಕೊಳ್ತಿದ್ದೀನಿ, ನೀಟಾಗಿ ಎಲ್ಲ ಕಡೆ ಹಚ್ಕೊಳ್ತಾ ಇದ್ದೀನಿ. ಹಾಗೆ ಈ ಹೇರ್ ಆಯಿಲ್ನ ನೀವು ಒಂದಿನ ಬಿಟ್ಟು ಇವತ್ತು ಹಚ್ಕೊಂಡು ನಾಳೆ ಕೂಡ ಹೇರ್ ವಾಶ್ನ ಮಾಡ್ಬೋದು. ಇಲ್ಲ ನಮಗೆ ಅಷ್ಟೆಲ್ಲ ಟೈಮ್ ಇಲ್ಲ ಅಂತ ಅಂದರೆ ಒಂದು ಟೂ ಅವರ್ಸ್ ಆದರೂ ಬಿಡಲೇಬೇಕಾಗುತ್ತೆ. ಒಂದು ದಿನ ಬಿಟ್ಟರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಎಣ್ಣೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತಲ್ವ, ಅದಕ್ಕೋಸ್ಕರ. ಟೈಮ್ ಇಲ್ಲ ಅಂತ ಅಂದರೆ ಒಂದು ಟೂ ಅವರ್ಸ್ ಅಂತೂ ಬಿಟ್ಟು ಆಮೇಲೆ ಹೇರ್ ವಾಶ್ ಮಾಡಿ. ಟೈಮ್ ಇದೆ ಅಂತ ಅಂದರೆ ನಾಳೆ ಇವತ್ತು ಹಚ್ಕೊಂಡು ನಾಳೆ ಕೂಡ ಹೇರ್ ವಾಶ್ನ ಮಾಡ್ಬೋದು. ಒಂದು ಎರಡು ಮೂರು ದಿನ ಎಲ್ಲ ಬಿಡೋಕ್ಕೆ ಹೋಗಬೇಡಿ, ಅದರಿಂದನೇ ಡ್ಯಾಂಡ್ರಫ್ ಆಗೋದು. ಯಾವುದೇ ಎಣ್ಣೆ ಹಚ್ಕೊಂಡ್ರು ನೀವು ಒಂದಿನ ಅಷ್ಟೇ ಬಿಡಬೇಕು, ತುಂಬ ದಿನ ಬಿಟ್ಟರೆ ಡ್ಯಾಂಡ್ರಫ್ ಡ್ಯಾಂಡ್ರಫ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಮಸಾಜ್ ಮಾಡಬೇಕು. ನೀಟಾಗಿ ತುದಿಗೆಲ್ಲ ಹಚ್ಕೊಳ್ತಿದ್ದೀನಿ. ಮನೇಲಿ ಯಾರಾದರೂ ಇದ್ದರೆ ಮಸಾಜ್ ಮಾಡಿಸ್ಕೊಳ್ಳಿ, ತಲೆನೋವು ಏನಾದರೂ ಇದ್ದರೆ ಕಮ್ಮಿ ಆಗುತ್ತೆ. ಇಲ್ಲ ಅಂತ ಅಂದರೆ ನಾನು ತೋರಿಸ್ತಿದ್ದೀನಲ್ವ, ಈ ರೀತಿಯಾಗಿ ನೀವೇ ಮಸಾಜ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಒಂದು ಐದು ನಿಮಿಷ ಮಸಾಜ್ ಮಾಡಿಕೊಂಡು ಆಮೇಲೆ ನೀಟಾಗಿ ಕೂದಲನ್ನು ತುರುಬು ಥರ ಕಟ್ಕೊಂಡ್ಬಿಡ್ತೀನಿ ನಾನು. ನೋಡಿದ್ರಲ್ವ, ಈ ಹೇರ್ ಆಯಿಲ್ನ ಎಷ್ಟು ಸಿಂಪಲ್ಲಾಗಿ ಮಾಡಿ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ ತೋರಿಸಿದ್ದೀನಿ. ಒಂದೇ ಸಲ ಹಚ್ಕೊಂಡ್ರೆ ಎಲ್ಲ ಕಮ್ಮಿ ಆಗೋಲ್ಲ, ವಾರದಲ್ಲಿ ಅಟ್ಲೀಸ್ಟ್ ಎರಡು ಮೂರು ಸಲನಾದರೂ ನೀವು ಯೂಸ್ ಮಾಡ್ತಾ ಬಂದರೆ ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ. ಹಾಗೆ ಕೂದಲು ಕಪ್ಪಾಗಿ ಉದ್ದ ಬೆಳೆಯೋಕ್ಕೂ ಸಹಾಯ ಮಾಡುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ವ, ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಗೊತ್ತಿದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನಿವತ್ತು ಈ ಹೇರ್ ಆಯಿಲ್ನ ಒಂದಿನ ಫುಲ್ ಬಿಡ್ತಾಯಿದ್ದೀನಿ, ನಾಳೆ ಹೇರ್ ವಾಶ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.